ಕಡೆ ರಾಜಕೀಯವಾಗಿ ಕಾನೂನಾತ್ಮಕವಾಗಿ ಈ ರೀತಿಯಾದಂತಹ ಬೆಳವಣಿಗೆಗಳಾಗ್ತಾ ಇದೆ. ಸಿಎಂ ಯಾವ ರೀತಿಯಾಗಿ ಅಲರ್ಟ್ ಆಗಿದ್ದಾರೆ ಅಂದ್ರೆ, ಪ್ರಾಸಿಕ್ಯೂಷನ್ ಅನುಮತಿ ಸಿಕ್ಕ ನಂತರದಲ್ಲಿ ಸಿಎಂ ಫುಲ್ ಅಲರ್ಟ್ ಆದ್ರು. ಕಾನೂನು ಹೋರಾಟದ ಮಧ್ಯೆನೇ ರಾಜಕೀಯ ಟೆನ್ಷನ್ ಕೂಡ ಕಾಡ್ತಾ ಇದೆ ಸಿಎಂಗೆ. ಆಗಸ್ಟ್ 22ಕ್ಕೆ ಶಾಸಕಾಂಗ ಸಭೆಯನ್ನ ಕರೆಯಲಾಗಿದೆ. ಅದರ ಮರುದಿನ ಅಂದ್ರೆ 23ಕ್ಕೆ ದೆಹಲಿಗೆ ಸಿಎಂ ಸಿದ್ದರಾಮಯ್ಯ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ಎಚ್ಚರಿಕೆ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಆಗಸ್ಟ್ 22ರಂದು ಶಾಸಕಾಂಗ ಸಭೆಯನ್ನ ಕರೆಯಲಾಗಿದೆ. ಎಲ್ಲ ಶಾಸಕರು ಕೂಡ ಆ ಸಭೆಯಲ್ಲಿ ಭಾಗಿಯಾಗಬೇಕು. ಆ ಶಾಸಕರ ಚರ್ಚೆಯನ್ನ ಮಾಡಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಸಿಎಂ ಸಿದ್ದರಾಮಯ್ಯ ಮುಂದಾಗ್ತಾ ಇದ್ದಾರೆ. 23ನೇ ತಾರೀಕಿಗೆ ಸಿಎಂ ಸಿದ್ದರಾಮಯ್ಯನವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಬುಧವಾರ ಶಾಸಕಾಂಗ ಸಭೆಯನ್ನ ನಡೆಸಲಿದ್ದಾರೆ. ಆಗಸ್ಟ್ 23ಕ್ಕೆ ಅಂದ್ರೆ ಗುರುವಾರ ದಿನ ದೆಹಲಿಗೆ ಸಿಎಂ ಸಿದ್ದರಾಮಯ್ಯ ತೆರಳುತ್ತಾರೆ. ದೆಹಲಿ ವರಿಷ್ಠರ ಜೊತೆ ಪ್ರಾಸಿಕ್ಯೂಷನ್ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಚರ್ಚೆ ಮಾಡಲಿದ್ದಾರೆ. ಎಲ್ಲವೂ ಕೂಡ ಪ್ರಮುಖವಾದಂತಹ ಬೆಳವಣಿಗೆ. ಒಂದೆರಡು ದಿನಗಳಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳಿದು. ಇವತ್ತಿನ ಬೆಳವಣಿಗೆ ಬಹಳಷ್ಟು ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಕೋರ್ಟ್ ಅಲ್ಲಿ ಏನಾಗುತ್ತೆ ಅನ್ನೋದು ಒಂದ್ ಕಡೆ, ಅದಾದ ನಂತರದಲ್ಲಿ ರಾಜಕೀಯವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಬಹಳಷ್ಟು ಟೆನ್ಷನ್ ಕಾಡ್ತಾ ಇದೆ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು, ಅದಕ್ಕಾಗಿ ಶಾಸಕಾಂಗದ ಸಭೆಯನ್ನ ಕರೆಯಲಾಗಿದೆ. 22ನೇ ತಾರೀಕು ಬುಧವಾರದ ದಿನ. 23ನೇ ತಾರೀಕು ದೆಹಲಿಗೆ ಪ್ರಯಾಣ ಈಗಾಗಲೇ ಫಿಕ್ಸ್ ಆಗಿದೆ. ದೆಹಲಿ ವರಿಷ್ಠರ ಜೊತೆ, ಹೈಕಮಾಂಡ್ ಜೊತೆ ಮೀಟಿಂಗ್ ಇದೆ. ಅಲ್ಲಿ ಈ ಸಂಬಂಧಪಟ್ಟಂಗೆ ಚರ್ಚೆ ಆಗುತ್ತೆ. ಈಗಾಗಲೇ ಹೈಕಮಾಂಡ್ ನಾಯಕರು ಹೇಳಿದ್ದಾರೆ, ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು, ಅಲ್ಲಿ ಚರ್ಚೆ ಆಗಬೇಕು, ಈ ರೀತಿಯಾಗಿ ಆಗ್ತಾ ಇದೆ ಅಂತ. ಅಲ್ಲಿ ಕೂಡ ಹೋರಾಟವನ್ನ ಮಾಡೋದಕ್ಕೆ ಹೈಕಮಾಂಡ್ ಕೂಡ ನಿರ್ಧಾರ ಮಾಡಿದೆ. ಆ ನಿಟ್ಟಿನಲ್ಲಿ ಗುರುವಾರದ ದಿನ 23ನೇ ತಾರೀಕಿಗೆ ಸಿಎಂ ಸಿದ್ದರಾಮಯ್ಯ ದೆಹಲಿ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ.
ಎಸ್, ಈ ಸಭೆಗಳು ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಬೆಳವಣಿಗೆ ಕುರಿತಾಗಿ ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ರಿಪೋರ್ಟರ್ ಮಾರುತೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಸದ್ಯಕ್ಕೆ ನೋಡ್ತಾ ಹೋದ್ರೆ ಮೇಲ್ನೋಟಕ್ಕೆ ಸಿದ್ದರಾಮಯ್ಯ ವಿರುದ್ಧ ಮೂಡಾ ಹಗರಣದಲ್ಲಿ ಆರೋಪ ಕೇಳಿ ಬಂದಂತಹ ದಿನದಿಂದಲೂ ಕೂಡ ಇಡೀ ಪಕ್ಷ, ಶಾಸಕರು, ಸಚಿವರುಗಳು, ಸಂಪುಟ ಎಲ್ಲವೂ ಕೂಡ ಸಿಎಂ ಬೆನ್ನಿಗೆ ನಿಂತಿದೆ. ಆದ್ರೆ ಮುಂದಿನ ಕಾನೂನಿನ ಬೆಳವಣಿಗೆಗಳು ಏನಾಗುತ್ತೆ? ಆ ತಳಮಳ, ಆ ಆತಂಕ ಸಿದ್ದರಾಮಯ್ಯನವರಿಗಿದೆಯಾ? ಈಗಿರುವ ಬೆಂಬಲ ಮುಂದಿನ ಹಂತದಲ್ಲೂ ಇರುತ್ತೋ ಇಲ್ವೋ ಅನ್ನುವಂಥ ನಡುಕ ಅವರಿಗೆ ಶುರುವಾಗಿದೆಯಾ? ಹಾಗಾಗಿಯೇ ಇಷ್ಟು ಅಲರ್ಟ್ ಆಗಿ ಸಭೆ ಮೇಲೆ ಸಭೆ, ದೆಹಲಿಗೆ ತೆರಳೋದಕ್ಕೆ ಸಿದ್ಧತೆ, ಇದೆಲ್ಲವನ್ನ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರಾ ಅಂತ?
ಪ್ರತಿಮಾ, ಖಂಡಿತ ಸಿದ್ದರಾಮಯ್ಯನವರಿಗೆ ರಾಜಕೀಯವಾಗಿ ಬೆಂಬಲ ಇದೆ, ಕಾನೂನಾತ್ಮಕದ ಹೋರಾಟಕ್ಕೂ ಕೂಡ ಬೆಂಬಲ ಇದೆ. ಆದರೆ ಕೋರ್ಟ್ನಲ್ಲಿ ಆಗುವಂಥ ತೀರ್ಪುಗಳು ಮತ್ತು ಕೋರ್ಟ್ ಕೊಡುವಂಥ ಆದೇಶಗಳಿಗೆ ಎಷ್ಟರ ಮಟ್ಟಿಗೆ ಪಕ್ಷ ಮತ್ತು ಹೈಕಮಾಂಡ್ ಬೆಂಬಲವಾಗಿರುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಷ್ಟೇ ಗೊತ್ತಾಗಬೇಕು. ಸೊ ಇದರ ನಡುವೆ ಮುಖ್ಯಮಂತ್ರಿಗಳು ಆತ್ಮಸ್ಥೈರ್ಯವಂತೂ ಕಳೆದುಕೊಂಡಿಲ್ಲ. ಯಾಕೆಂದರೆ ಈ ಪ್ರಕರಣ ಯಾವಾಗ ಹೆಚ್ಚು ಚಾಲ್ತಿಗೆ ಬಂತು ಅಂದರೆ BJPಯವರ ಪ್ರತಿಪಕ್ಷಗಳು ಮೈಸೂರು ಪಾದಯಾತ್ರೆ ಕೂಡ ಮಾಡಿದ್ವು. ಈ ಹೋರಾಟ, ಅಹೋರಾತ್ರಿ ಹೋರಾಟ ಕೂಡ ವಿಧಾನಸಭೆ ಸಂದರ್ಭದಲ್ಲಿ ನಡೀತು, ಅಧಿವೇಶನದ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿಯೇ ಮುಖ್ಯಮಂತ್ರಿಗಳು ಹೈಕಮಾಂಡ್ ಭೇಟಿಯಾಗಿ ಇಡೀ ಮೂಡಾ ಹಗರಣದ ಸಂಪೂರ್ಣ ವಿವರವನ್ನು ಕೂಡ ಹೈಕಮಾಂಡ್ಗೆ ನೀಡಿ ಬಂದಿದ್ರು. ಹೈಕಮಾಂಡ್ ಕೂಡ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ ಅನ್ನೋದನ್ನ ಕನ್ವಿನ್ಸ್ ಆದಂಗೆ ಕಾಣಿಸ್ತಾ ಇತ್ತು. ಆ ಕಾರಣಕ್ಕಾಗಿ ನಾವು ನಿಮ್ಮ ಜೊತೆಗೆ ಇರ್ತೀವಿ, ನೀವು ಮುಂದಿನ ಹೋರಾಟಗಳನ್ನು ಮಾಡಿ, ವಿಪಕ್ಷಗಳ ಯಾವುದೇ ಹೋರಾಟಗಳಿಗಾಗಲಿ ಆರೋಪಗಳಿಗಾಗಲಿ ಸೊಪ್ಪು ಹಾಕಬೇಡಿ ಅನ್ನುವಂಥದ್ದು ಒಂದು ಧೈರ್ಯ ಹೇಳಿ ಕಳಿಸಿದ್ರು. ಸೊ ಅದರ ಮುಂದುವರಿದ ಭಾಗವಾಗಿ ಈಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿರೋದು ಕೂಡ ರಾಜ್ಯಪಾಲರದ್ದು ಸಂವಿಧಾನ ವಿರೋಧಿ ನಡೆ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಮುಖ್ಯಮಂತ್ರಿಗಳ ಬೆಂಬಲಕ್ಕೆ ನಿಲ್ತಿದ್ದಾರೆ. ಸೊ ಕ್ಯಾಬಿನೆಟ್ ಮೀಟಿಂಗ್ ಆದಾಗಲೂ ಕೂಡ ಎಲ್ಲ ಸಚಿವರು ಕೂಡ ಮುಖ್ಯಮಂತ್ರಿಗಳಿಗೆ ಧೈರ್ಯ ಹೇಳಿದ್ದಾರೆ, ನಾವೆಲ್ಲರೂ ಕೂಡ ನಿಮ್ಮ ಜೊತೆಗೆ ಇದ್ದೀವಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇದು ಒಂದು ಕಡೆ ಆಯಿತು. ಹೈಕಮಾಂಡ್ ಜೊತೆಗೆ ಸಚಿವರು, ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿ ಇವರು ಸೆಲೆಕ್ಟೆಡ್ ಮುಖ್ಯಮಂತ್ರಿ ಅಲ್ಲ, ಎಲೆಕ್ಟೆಡ್ ಮುಖ್ಯಮಂತ್ರಿ. ಯಾಕೆಂದ್ರೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅಭಿಪ್ರಾಯವನ್ನು ಸಂಗ್ರಹಿಸಿದಾಗ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯನವರ ಪರವಾಗಿ ಹೆಚ್ಚು ಶಾಸಕರು ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರ ಆಯ್ಕೆಯಾಗಿತ್ತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದಕ್ಕೂ ಕೂಡ ಶಾಸಕರ ಬೆಂಬಲವೇ ಬೇಕು. ಹೈಕಮಾಂಡ್ ಬೆಂಬಲಕ್ಕಿಂತ ಹೆಚ್ಚು ಶಾಸಕರ ಬೆಂಬಲ ಸಿದ್ದರಾಮಯ್ಯನವರಿಗೆ ಅನಿವಾರ್ಯ. ಸೊ ಆ ಕಾರಣಕ್ಕಾಗಿ ಗುರುವಾರ ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ. ಇಡೀ ಪ್ರಕರಣದಲ್ಲಿ ರಾಜ್ಯಪಾಲರು ಹೇಗೆ ಪಕ್ಷಪಾತಿಯಾಗಿ ನಡೆದುಕೊಂಡಿದ್ದಾರೆ ಮತ್ತು ಕೇಂದ್ರದ ಷಡ್ಯಂತ್ರ ಹೇಗಿದೆ ಅನ್ನುವಂಥದ್ದನ್ನ ಶಾಸಕರಿಗೆ ತಿಳಿಸಿ ಆ ಮೂಲಕ ಶಾಸಕರ ವಿಶ್ವಾಸವನ್ನ ಪಡೆಯುವಂತ ಪ್ರಯತ್ನ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ.
ರೈಟ್,
ಯಾಕೆ ಇದು ಆಗ್ತಾ ಇದೆ ಅಂತಂದ್ರೆ, ಪ್ರಸ್ತುತ ಸಂದರ್ಭದಲ್ಲಿ ಯಾರು ಕೂಡ ಮುಖ್ಯಮಂತ್ರಿಗಳ ವಿರುದ್ಧ ಮಾತನಾಡಬಾರ್ದು ಅನ್ನುವಂಥದ್ದು ಒಂದು ಕಡೆ. ಯಾಕಂದ್ರೆ ವಿಪಕ್ಷಗಳು ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ದಾವೆ. ನಿಷ್ಪಕ್ಷಪಾತ ತನಿಖೆ ಆಗಬೇಕು ಅಂದ್ರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟು ತನಿಖೆಗೆ ಸಹಕರಿಸಬೇಕು ಅನ್ನುವಂತಹ ಆರೋಪವನ್ನು ಮಾಡ್ತಾ ಇದ್ದಾವೆ. ರಾಜೀನಾಮೆಯನ್ನು ವಿಪಕ್ಷಗಳು ಕೇಳ್ತಾ ಇದ್ದಾವೆ. ಇದು ವಿಪಕ್ಷಗಳ ಸಹಜ ಹೋರಾಟ. ಆದರೆ ಪಕ್ಷದ ಒಳಗೆ ಈ ಬೆಳವಣಿಗೆಗಳಾದ್ರೆ ನಿಶ್ಚಿತವಾಗಿಯೂ ಸಿದ್ದರಾಮಯ್ಯನವ್ರಿಗೊಂದು ಟ್ರಬಲ್ ಇದೆ. ಯಾಕಂದ್ರೆ ಪಕ್ಷದ ಒಳಗೆ ಯಾವುದಾದ್ರೂ ಒಂದು ಟೀಮ್, ಶಾಸಕರ ತಂಡ ಮುಖ್ಯಮಂತ್ರಿಗಳ ರಾಜೀನಾಮೆ ಆಗ್ರಹಿಸಿದ್ರೆ ಅದು ಬೇರೆ ತಿರುವನ್ನ ಪಡೆದುಕೊಳ್ಳುತ್ತೆ. ಸೊ ಹಾಗಾಗಿ ಅಂಥದ್ದೊಂದು ಬೆಳವಣಿಗೆ ಆಗಬಾರದು ಅನ್ನುವಂಥ ಒಂದು ಎಚ್ಚರಿಕೆಯ ಸಲುವಾಗಿ ಮುಖ್ಯಮಂತ್ರಿಗಳು ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ.
ನಿಜ.
ಇಡೀ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಈ ಪ್ರಕರಣವನ್ನ ಮತ್ತೊಮ್ಮೆ ಶಾಸಕರಿಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಜೊತೆಗೆ ಶಾಸಕರಿಂದ ಒಂದು ವಿಶ್ವಾಸಕ್ಕೆ ಪಡೆಯುವಂಥ ಪ್ರಯತ್ನ ಆಗುತ್ತೆ. ರಾಜ್ಯಪಾಲರ ನಿರ್ಧಾರದ ವಿರುದ್ಧ ಒಂದು ನಿರ್ಣಯ ಕೂಡ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ತೆಗೆದುಕೊಳ್ಳಾಗುತ್ತೆ. ಈ ಮೂಲಕ ಶಾಸಕರನ್ನು ಕೂಡ ತಮ್ಮ ಜೊತೆಗೆ ಒಂದು ವಿಶ್ವಾಸವಾಗಿ ಇಟ್ಟುಕೊಳ್ಳುವಂಥ ಪ್ರಯತ್ನ ಮುಖ್ಯಮಂತ್ರಿಗಳಿದ್ದು.
ಎಸ್,
ಅದಾದ ಮೇಲೆ ಅವರು ಶುಕ್ರವಾರ ದೆಹಲಿಗೆ ತೆರಳ್ತಾ ಇದ್ದಾರೆ. ಅಲ್ಲಿಯೂ ಹೈಕಮಾಂಡ್ ನಲ್ಲಿ ಏನೇನಾಗಿದೆ ಈ ಬೆಳವಣಿಗೆ ವಿಚಾರವಾಗಿ ಮತ್ತು ಕಾನೂನಾತ್ಮಕ ವಿಚಾರವಾಗಿ, ಜೊತೆಗೆ ಇದನ್ನ ರಾಷ್ಟ್ರ ಮಟ್ಟದಲ್ಲೂ ಕೂಡ ಹೋರಾಟ ಮಾಡಬೇಕು ಅನ್ನುವಂಥ ಚಿಂತನೆಗಳಿದಾವೆ. ಯಾಕಂದ್ರೆ ಒಂದು ಸರ್ಕಾರವನ್ನ ಈ ರೀತಿಯಾಗಿ ರಾಜ್ಯಪಾಲರನ್ನ ಬಳಸಿಕೊಂಡು ಅಸ್ಥಿರಗೊಳಿಸುವಂತ ಪ್ರಯತ್ನ ಏನಾಗ್ತಾ ಇದೆ, ಇದನ್ನ ರಾಷ್ಟ್ರ ಮಟ್ಟದ ಹೋರಾಟವಾಗಿ ರೂಪಿಸುವ ಕುರಿತು ಕೂಡ ಒಂದು ಚರ್ಚೆ ನಡೆಯುವಂಥ ಸಾಧ್ಯತೆಗಳಿದಾವೆ. ಹಾಗಾಗಿ ಮುಖ್ಯಮಂತ್ರಿಗಳು ಎಲ್ಲ ಹಂತದಲ್ಲೂ ಕೂಡ ತಮ್ಮನ್ನ ತಾವು ಗಟ್ಟಿಗೊಳಿಸ್ಕೊಳ್ತಾ ಇದ್ದಾರೆ ಅನ್ನೋದಂತೂ ಬಹಳ ಸ್ಪಷ್ಟ Pratima.
Thank you so much Marutesh ಹಾಗೆ ಸುರೇಶ್, ತಮಗೂ ಕೂಡ ಧನ್ಯವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.